Savistaara Kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾನು ಪರೀಕ್ಷೆಗಳಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೊಡ್ತಾರೆ, ಈ ರೀತಿಯ ಚಟುವಟಿಕೆಗಳಿಂದ ಕೂಡಿದಂತಹ ಪ್ರಶ್ನೆಗಳನ್ನು ಕೊಡ್ತಾರೆ. ಅದು ಹೇಗೆ ಮಾಡೋದು ಅಂತ ನಾನು ಈ ದಿನ ತರಗತಿಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಪರೀಕ್ಷೆಗಳಲ್ಲಿ ಈ ರೀತಿಯ ಒಂದು ಎರಡು ಪದಕ್ಕೆ ಸಂಬಂಧಿಸಿದಂತೆ ಮೂರನೇ ಪದದ ಅರ್ಥ ತಿಳ್ಕೊಂಡು ನಾಲ್ಕನೇ ಪದವನ್ನು ನೀವು ಬರಿಬೇಕಾಗುತ್ತೆ. ಅಂದರೆ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತಿರುತ್ತೆ. ಮೊದಲನೇ ಪದ ಮತ್ತು ಎರಡನೇ ಪದದ ಸಂಬಂಧವನ್ನು ನೋಡಿಕೊಂಡು, ಅಂದರೆ ಇಲ್ಲಿಯ ಸಂಬಂಧ ಹೇಗಿರುತ್ತೆ ಅಂದರೆ ಯಾವ್ಯಾವ ರೀತಿಯಾಗಿ ಬಂದಿರುತ್ತೆ ಅಂದರೆ ಈ ಪದಗಳು ಅರ್ಥ ತಪ್ಪಾಗಿರ್ಬೋದು. ಅಂದರೆ ಮೊದಲನೇ ಪದದ ಅರ್ಥ ತಪ್ಪಾಗಿದ್ದು ಎರಡನೇ ಪದ ಸರಿ ಮಾಡಿದರೆ ಆ ರೀತಿಯ ಪದಗಳು ಬರುತ್ತೆ. ಇನ್ನೊಂದು ಸಮಾನಾರ್ಥಕ ಪದಗಳು ಬರ್ಬೋದು. ಅಂದರೆ ವನ, ವನ ಅರಣ್ಯ, ಕಾಡು, ಹೀಗೆ ಸಮಾನಾರ್ಥಕ ಪದಗಳು ಬರ್ಬೋದು. ಅಥವಾ ವಿರುದ್ಧಾರ್ಥಕ ಪದಗಳು ಬರ್ಬೋದು. ನಿಜ, ಸುಳ್ಳು, ಹಾಗೆ ನಾನಾರ್ಥಕ ಪದಗಳು ಬರ್ಬೋದು. ಈಗ ಕಾಡು ಅಂದರೆ ಪೀಡಿಸು, ಕಾಡು ಅಂದರೆ ಅರಣ್ಯ, ಎರಡು ರೀತಿಯ ಅರ್ಥ ಬರುವಂಥದ್ದು. ಹಾಗೆ ಸಂಧಿಗಳು ಬರ್ಬೋದು. ಮೊದಲನೇ ಪದದ ಸಂಧಿ ಎರಡನೇ ಪದಕ್ಕೆ ಬಂದು ಮೂರನೇ ಪದ ಸಂಧಿ ಕೊಟ್ಟಾಗ ನಾಲ್ಕನೇ ಅದು ಯಾವ ಸಂಧಿ ಅಂತ ನಾವು ಬರಿಬೇಕಾಗುತ್ತೆ. ನೆಕ್ಸ್ಟು ಸಮಾಸಗಳಿರ್ಬೋದು ಅಥವಾ ತತ್ಸಮ ತದ್ಭವಗಳಿರ್ಬೋದು. ಹಾಗೆ ಪದಗಳ ಅರ್ಥವಿರ್ಬೋದು. ಒಂದು ಪದಕ್ಕೆ ಇನ್ನೊಂದು ಅರ್ಥವನ್ನು ಕೊಡುವಂತಹ ಎರಡನೇ ಪದ ಅಲ್ಲಿ ಬರೆದಿರುತ್ತೆ. ನಾವು ಮೂರನೇ ಪದದ ಅರ್ಥ ನೋಡಿಕೊಂಡು ನಾಲ್ಕನೇ ಪದವಾಗಿ ಬರಿಬೇಕು. ಈ ರೀತಿಯ ಅಂಶಗಳು ಈ ಚಟುವಟಿಕೆಯಲ್ಲಿ ಬರ್ಬೋದು. ನೋಡಿ, ಇಲ್ಲಿ ಮೊದಲನೇದು ನಾವು ನೋಡ್ತಾ ಹೋಗೋಣ. ಸಿಂಗರ ಅಂತಿದೆ, ಇಲ್ಲಿ ಸಿಂಗಾರ ಅಂತ ಮಾಡಿದ್ದಾರೆ. ಅಂದರೆ ಇಲ್ಲಿ ಸಿಂಗರ ಅಂತಕ್ಕಂಥ ಪದದಲ್ಲಿ ಘ ದೀರ್ಘ ಇಲ್ಲ, ಅಂದರೆ ಅಕ್ಷರ ತಪ್ಪಾಗಿದೆ, ಪದದ ರಚನೆಯಲ್ಲಿ ಅಕ್ಷರಗಳು ತಪ್ಪಾಗಿದ್ದಾವೆ. ಆದರೆ ಇದನ್ನು ಇಲ್ಲಿ ಸರಿ ಮಾಡಿದ್ದಾರೆ, ಸಿಂಗಾರ. ಮೂರನೇ ಪದವನ್ನು ನೋಡೋಣ. ಮರುತ ಅಂತಿದೆ. ಅದನ್ನು ನಾವಿಲ್ಲಿ ಏನು ಮಾಡಬೇಕು? ಇಲ್ಲಿ ಸಿಂಗರ ಇದೆ, ಸಿಂಗಾರ ಮಾಡಿದ್ದೀವಿ, ದೀರ್ಘ ಅಕ್ಷರವನ್ನು ತಪ್ಪು ಹೋಗಿದ್ದ ಸರಿ ಮಾಡಿದ್ದೀವಿ. ಹಾಗೆ ಇಲ್ಲಿ ಮರುತ ಅಂತಿದೆ, ಮಾರುತ ಅಂತ ಮಾಡಬೇಕಿಲ್ಲಿ.
ಮಾರುತ. ನೆಕ್ಸ್ಟ್ ಹಾಗೆ ಈ ಸಾಲನ್ನು ನೋಡಿದ್ರೆ ನಮ್ಗೇನು ಗೊತ್ತಾಯಿತು? ಪದಗಳ ಅರ್ಥದಲ್ಲಿ ಅಥವಾ ಬರವಣಿಗೆಯಲ್ಲಿ ತಪ್ಪಾಗಿದೆ, ಅದನ್ನು ಸರಿ ಮಾಡಿದ್ದಾಯಿತು. ಇಲ್ಲಿ ಎರಡನೇದಾಗಿ ನೋಡ್ತಾ ಹೋಗೋಣ. ಮೌನ ಅಂತಿದೆ ಮೊದಲ ಪದ, ಎರಡನೇ ಪದ ಮಾತು ಅಂತಿದೆ. ಇದನ್ನು ನಾವು ನೋಡಿದ್ರೆ ವಿರುದ್ಧಾರ್ಥಕ ಪದವನ್ನು ನಾವು ನೋಡ್ಬೋದು. ನೋಡಿ, ಇಲ್ಲಿ ಮೌನ ಅಂದರೆ ಏನು? ಸೈಲೆಂಟ್ ಆಗಿರೋದು. ಸೈಲೆಂಟ್ಗೆ ವಿರುದ್ಧಾರ್ಥಕ ಪದ ಅಂದರೆ ವಿರುದ್ಧ ಪದ ಏನಾಗುತ್ತೆ? ಮಾತು. ಅಂದರೆ ಇಲ್ಲಿ ಮಾತನಾಡದೇ ಇರುವಂಥದ್ದು, ಇಲ್ಲಿ ಮಾತಾಡುವಂಥದ್ದು, ಇಲ್ಲಿ ವಿರುದ್ಧಾರ್ಥಕ ಪದ ಆಯಿತು. ಹಾಗೆ ಮೂರನೇ ಪದವನ್ನು ನೋಡಿದ್ರೆ ಜಡ ಅಂತಿದೆ. ಜಡ ಅಂದರೆ ಚಲನೆ ಇಲ್ದಲೇ ಇರ್ತಕ್ಕಂಥದ್ದು. ಅದಕ್ಕೆ ನಾವೇನು ಬರಿಬೇಕು? ಚಲನೆ ಇಲ್ದಲೇ ಇರ್ತಕ್ಕಂಥದ್ದು ಅಂದರೆ ಇಲ್ಲಿ ನಾವೇನು ಬರಬೇಕು? ಚೇತನ. ನೋಡಿ, ಮೌನ ಮಾತು ಆಯಿತು, ಜಡ ಚೇತನ ಆಯಿತು. ನೆಕ್ಸ್ಟ್ ಹಾಗೆ ಮೂರನೇದಾಗಿ ನೋಡೋಣ, ಬನ ವನ. ಮೊದಲಿಗೆ ನಾವು ಕೊಟ್ಟಿರುವ ಪದಗಳನ್ನು ಅರ್ಥೈಸ್ಕೋಬೇಕು. ಅಂದರೆ ಅದು ವಿರುದ್ಧಾರ್ಥಕ ಪದವ, ಸಮಾನಾರ್ಥಕ ಪದವ, ತತ್ಸಮ ತದ್ಭವವ ನೋಡ್ತಾ ಹೋಗ್ಬೇಕು. ಬನ ವನ ಅಂತಿದೆ, ಇಲ್ಲಿ ತತ್ಸಮ ತದ್ಭವವನ್ನಾಗಿ ನೋಡ್ತಾ ಇದ್ದೀವಿ. ಇಲ್ಲಿ ಬನ ವನ, ಮೊಗ ಮುಖ. ತತ್ಸಮ ತದ್ಭವಗಳು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನಿಮಗೆ ಅದರ ಮಾಹಿತಿ ಬೇಕಾಗಿದ್ದರೆ ವಿಡಿಯೋಗಳನ್ನು ನೋಡ್ಬೋದು. ಇದು ತತ್ಸಮ ತದ್ಭವ ಆಯಿತು. ನೆಕ್ಸ್ಟ್ ನೋಡಿ, ಚಿಗುರೆಲೆ ಲೋಪಸಂಧಿ. ಇಲ್ಲಿ ಸಂಧಿಗಳು ಕೂಡ ಬಂದ್ಬಿಡ್ತು. ಮೊದಲನೇದಾಗಿ ಪದಗಳ ಅರ್ಥದಲ್ಲಿ ಬರೆಯುವ ರೀತಿಯಲ್ಲಿ ತಪ್ಪಾಗಿತ್ತು. ನೆಕ್ಸ್ಟು ಇಲ್ಲಿ ವಿರುದ್ಧಾರ್ಥಕ ಪದ ಬಂತು, ಇಲ್ಲಿ ತತ್ಸಮ ತದ್ಭವ ಬಂತು. ಇಲ್ಲಿ ನೋಡಿ ಸಂಧಿಗಳು ಬಂದಿದ್ದಾವೆ. ಚಿಗುರೆಲೆ ಅನ್ನೋದು ಲೋಪ ಸಂಧಿ ಆಗಿದೆಯಂತೆ. ಹಾಗಾದರೆ ತಲೆವಾಗು ಯಾವ ಸಂಧಿ ಅನ್ನೋದು ಬರಿಬೇಕು. ತಲೆವಾಗು ಅಂತಿದೆ, ಅದನ್ನು ಬಿಡಿಸಿ ಬರೆಯೋಣ. ತಲೆ ಪ್ಲಸ್ ಬಾಗು, ತಲೆಬಾಗು ಆಯಿತು. ನೋಡಿ, ಇಲ್ಲಿ ತಲೆ ಪ್ಲಸ್ ಬಾಗು ಬಿಡಿಸಿ ಬರಿಬೇಕಾದ್ರೆ ಇಲ್ಲಿ ಭಾ ಬಂದಿದೆ, ಆದರೆ ಕೂಡಿಸಿ ಬರಿಬೇಕಾದ್ರೆ ಏನಾಗಿದೆ? ಇಲ್ಲಿ ವಾ ಆಗಿದೆ. ಅಂದರೆ ಇಲ್ಲಿ ಉತ್ತರ ಪದದ ಮೊದಲಲ್ಲಿ ಇರುವಂತಹ ವ್ಯಂಜನ ಕೂಡಿಸಿ ಬರಿಬೇಕಾದ್ರೆ, ಅಂದರೆ ಸಂಧಿ ಕಾರ್ಯವಾಗಬೇಕಾದ್ರೆ ಅದು ವಾ ಆಗಿರೋದ್ರಿಂದ ಇದು ಆಗಮ ಸಂಧಿ ಆಯಿತು.
ಆಗಮ ಸಂಧಿಯ ನಿಯಮ ಏನಿದೆ ಅಂದರೆ, ಪೂರ್ವೋತ್ತರ ಪದಗಳಲ್ಲಿ ಬಿಡಿಸಿ ಬರೆದಾಗ, ಪೂರ್ವ ಮತ್ತು ಉತ್ತರ ಪದಗಳನ್ನು ಅರ್ಥವತ್ತಾಗಿ ಬಿಡಿಸಿದಾಗ, ಸಂಧಿ ಕಾರ್ಯವಾದಾಗ ಹೊಸದೊಂದು ಅಕ್ಷರ ಬಂದು ಸೇರಿಕೊಂಡ್ರೆ ಅದನ್ನು ಆಗಮ ಸಂಧಿ ಅಂತ ಕರಿತೀವಿ. ಇದು ಆಗಮ ಸಂಧಿಯೇ ಸರಿ. ಆದರೆ ಇಲ್ಲಿ ಬಿಡಿಸಿ ಬರೆದಾಗ ತಲೆ ಪ್ಲಸ್ ಬಾಗು ತಲೆವಾಗು ಆಗಿದೆ. ಅಂದರೆ ಇಲ್ಲಿ ಬಾ ಹೋಗಿ ಅದರ ಸ್ಥಾನದಲ್ಲಿ ವಾ ಬಂದಿದೆ. ಹಾಗಾಗಿ ಇದು ವಕಾರಾಗಮ ಸಂಧಿ. ಅಂದರೆ ತಲೆವಾಗು ಅಂತಕ್ಕಂಥ ಪದವು ವಕಾರಾಗಮ ಸಂಧಿ ಆಗಿದೆ. ನೋಡಿ, ಇಲ್ಲಿ ಚಿಗುರೆಲೆ ಲೋಪ ಸಂಧಿ ಆದರೆ ತಲೆವಾಗು ಅಂತಕ್ಕಂಥ ಪದ ವಕಾರಾಗಮ ಸಂಧಿ ಆಯಿತು. ಹಾಗೆ ನೆಕ್ಸ್ಟ್ ನೋಡೋಣ, ನೀರವ. ನೀರವ ಅಂದರೆ ಇಲ್ಲಿ ಎರಡನೇ ಪದ ಮೌನ ಅಂತಿದೆ. ಹಾಗಾಗಿ ನೀರವ ಅನ್ನುವ ಪದದ ಅರ್ಥ ಮೌನ. ನೀರವ ಅಂತಂದರೆ ನಿಶಬ್ದವಾಗಿರುವಂಥದ್ದು, ಮಾತುಕತೆ ಇಲ್ದಲೇ ಇರ್ತಕ್ಕಂಥದ್ದು, ಮೌನನೂ ಕೂಡ ಆಗುತ್ತೆ. ಅಂದರೆ ಇಲ್ಲಿ ಪದದ ಅರ್ಥ ಬಂದಿದೆ. ಹಾಗಾಗಿ ಮೂರನೇ ಪದದ ಅರ್ಥ ನೋಡಿ ನಾವು ನಾಲ್ಕನೇ ಪದವನ್ನು ಬರಿಬೇಕು. ಇಲ್ಲಿ ಕಠಿಣ ಅಂತಿದೆ. ಈಗ ಇಲ್ಲಾಗಲೇ ಹೇಳ್ದೆ ನಾನು, ಪದದ ಅರ್ಥ ಇರೋದ್ರಿಂದ ಕಠಿಣ ಅಂದರೆ ಏನು? ಗಟ್ಟಿತನ ಅಥವಾ ಉಗ್ರತೆ. ಕಠಿಣ ಅಂದರೆ ಗಟ್ಟಿಯಾಗಿರ್ತಕ್ಕಂಥದ್ದು ಅಥವಾ ಉಗ್ರತೆ, ನಿಷ್ಠೂರತೆ, ಕಠಿಣವಾಗಿ ಮಾತಾಡ್ತಾರೆ ಅಂತಾರಲ್ಲ ಆ ರೀತಿ ಗಟ್ಟಿತನ. ಹಾಗಾಗಿ ಕಠಿಣ ಅಂದಾಗ ನಾವಿಲ್ಲಿ ನಿಷ್ಠೂರತೆ ಅಥವಾ ಉಗ್ರತೆ ಅಂತ ಬರಿತಾ ಇದ್ದೀನಿ. ನೋಡಿ, ಪರೀಕ್ಷೆಗಳಲ್ಲಿ ಈ ರೀತಿಯ ಚಟುವಟಿಕೆಗಳ ಮೂಲಕ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಈ ಚಟುವಟಿಕೆಯನ್ನು ನಾನು ನಿಮಗಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.